ಎಲ್ಲರಿಗೂ ನಮಸ್ಕಾರ. ಏನು ನೆನ್ನೆ ಅದ್ಯಾಕೋ ಗೊತ್ತಿಲ್ಲ, ಇಡೀ ನಮ್ಮ Mulbagal ತಾಲೂಕಿನಲ್ಲಿ ಎಲ್ಲ ಜಾತಿ ಜನಾಂಗದವ್ರು ಇದ್ದಾರೆ. ಆದರೆ ನಮ್ಮ ವಾಲ್ಮೀಕಿ ಸಮುದಾಯದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಈ ಕಾಂಗ್ರೆಸ್ ಏಜೆಂಟ್ಗಳ ರೀತಿ ವರ್ತಿಸ್ತಾ ಇದ್ದಾರೆ. ಇವತ್ತು ಇಷ್ಟು ಸಣ್ಣ ಪುಟ್ಟ ಜಾತಿಗಳು, ದೊಡ್ಡ ಜಾತಿಗಳು, ಎಲ್ಲ ಜಾತಿಗಳಿದ್ದಾವೆ. ಯಾರು ಬಂದುಬಿಟ್ಟು ಇಂಥ ಪಕ್ಷಕ್ಕೆ ಎಲ್ಲ ಸಮುದಾಯದವ್ರು ಓಟ್ ಹಾಕಿ, ಕಾಂಗ್ರೆಸ್ಗೆ ಓಟ್ ಹಾಕಿ, ಸೀರಿಯಲ್ ನಂಬರ್ 1 ಹಾಕಿ ಓಟ್ ಹಾಕಿ ಅಂತ ಯಾವ ಸಮುದಾಯದವರು ಕೇಳಿಲ್ಲ. ಇವರು ವಾಲ್ಮೀಕಿ ಸೇವಾ ಸಂಘದ ಅಧ್ಯಕ್ಷರಾಗಿ ನೀವು ಕಾಂಗ್ರೆಸ್ಸಲ್ಲೇ ಇರಿ, BJPಯಲ್ಲಿರಿ, JDSಲ್ಲಿರಿ ಸಮಯ. ಆದರೆ ನೀವು ಸಂಘದ ಅಧ್ಯಕ್ಷರು ಕಾರ್ಯದರ್ಶರಾಗಿ ಒಬ್ಬ ಪಕ್ಷಕ್ಕೆ ಓಟ್ ಹಾಕಿ ಎಲ್ಲ ಸಮುದಾಯದವರು ನಾವು ಇದೇ ಕರೆ ಕೊಡ್ತಾ ಇದ್ದೀವಿ, ಮನೆಗಳ ಹತ್ರ ಬರೋಕ್ಕಾಗಲ್ಲ ಅಂದರೆ ಇವತ್ತು ಯಾವ ಒಂದು ಸೂಚನೆ ಕೊಡ್ತಾ ಇದ್ದೀರಾ? ಯಾವ ರೀತಿ ಈ ಸಮುದಾಯದ ಗೌರವ ಘನತೆ ಹಾಳು ಮಾಡೋದಕ್ಕಿದ್ದೀರಾ ನೀವು ಅಧ್ಯಕ್ಷರು ಕಾರ್ಯದರ್ಶಿರು? ಮತ್ತೆ ಹೇಳ್ತಾರೆ ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ಕಾಂಗ್ರೆಸ್ ಅವರೇ ಜಾಸ್ತಿ ಕೊಡುಗೆಗಳು ಕೊಟ್ಟಿರೋದು, ಕಾಂಗ್ರೆಸ್ ಪಕ್ಷ ಇದ್ರೇ ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕೆ ನಮ್ಗೆ ಅಷ್ಟೊಂದು ಯೋಜನೆಗಳು ತಂದಿದ್ದಾರೆ, ಅನುದಾನ ಬೇಕಂದರೆ ನಾವು ಕಾಂಗ್ರೆಸ್ಗೆ ಹಾಕಿ ಅಂತ. ಯಾಕೆ ಬೇರೆ ಪಕ್ಷಗಳು ಮಾಡೇ ಇಲ್ವಾ ವಾಲ್ಮೀಕಿ ಸಮುದಾಯದ ಪರವಾಗಿ, ಈ ದಲಿತರ ಪರವಾಗಿ, SC ST ಜನಾಂಗದ ಪರವಾಗಿ? ಸರಿ, ನಾನು ಕೇಳ್ತಾ ಇದ್ದೀನಿ, 15 ವರ್ಷ Mulbagal ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಶಾಸಕರಿದ್ರಲ್ಲ, ಒಬ್ರು ಇಂಡಿಪೆಂಡೆಂಟ್ ಆದರೂ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿನೇ. ಒಂದು ಸಮುದಾಯ ಭವನ ಕಟ್ಕೊಳ್ಳೋಕ್ಕೆ, ವಾಲ್ಮೀಕಿ ಸಮುದಾಯ ಭವನ ಕಟ್ಕೊಳ್ಳೋಕ್ಕೆ ಯೋಗ್ಯತೆ ಇಲ್ಲ, ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಓಟ್ ಹಾಕ್ಬೇಕು ಸಮುದಾಯದವರೆಲ್ಲ. 15 ವರ್ಷ. ಇವತ್ತು ಈ ಕ್ಷೇತ್ರದ ಶಾಸಕರು ಸಮೃದ್ಧಿ ಮಂಜುನಾಥ್ ಅವ್ರು ಮೊನ್ನೆ ಅಸೆಂಬ್ಲಿ ಸೆಷನ್ನಲ್ಲಿ ಕ್ವಶನ್ ಕೇಳೋರೆ ಮೊನ್ನೆ BL Nagendra ಅವ್ರಿಗೆ, ಯಾಕೆ ಇದುವರೆಗೂ ವಾಲ್ಮೀಕಿ ಸಮುದಾಯವನ್ನ ಮಂಜೂರಾಗಿದ್ರು ಮಾಡಿಲ್ಲ ಅಂತ. ಇವ್ರಿಗಿಂತ ಅದೆಲ್ಲ ಬೇಕಾಗಿಲ್ಲ ಅಧ್ಯಕ್ಷರು ಕಾರ್ಯದರ್ಶಿಗಳಿಗೆ. ನಿಮ್ಗೆ ಅಷ್ಟೊಂದು ಸ್ವಾಭಿಮಾನ ಇದ್ದರೆ ರಾಜೀನಾಮೆ ಕೊಟ್ಬಿಟ್ಟು ಹೋಗಿ ಸಮಯ. ಇಲ್ಲ ನೀವು ಯಾವ ಪಾರ್ಟಿಗಾದ್ರೂ ದುಡೀರಿ, ನಮ್ಗೇನು ಬೇಜಾರಿಲ್ಲ. ನಮ್ಮ ಸಮುದಾಯದವ್ರು ಎಲ್ಲ ಪಾರ್ಟಿಗಳಲ್ಲಿ ಬೆಳೆದ್ರೆ ನಮಗೂ ಖುಷಿನೇ, ಎಲ್ಲ ಪಕ್ಷದಲ್ಲಿ ಇರಲಿ. ಅದು ಬಿಟ್ಬಿಟ್ಟು ಕಾಂಗ್ರೆಸ್ ಇವತ್ತು ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಏನೋ SC STಗೆ ಕೊಟ್ಬಿಟ್ಟಿದೆ, SC ST ಪರವಾಗಿ ಇರೋದು ಅಂತ ಹೇಳಿದ. 11,144 ಕೋಟಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣವನ್ನು ಗ್ಯಾರಂಟಿ ಬಳಸ್ಕೊಂಡಿದ್ದಾರೆ. ಇಂಥ ಪಕ್ಷಕ್ಕೆ ನಾವು SC STಗಳು ವಾಲ್ಮೀಕಿ ಸಮುದಾಯದವ್ರು ಓಟ್ ಹಾಕ್ಬೇಕಾ? ಓಟ್ ಹಾಕ್ಬೇಕಾ ಹೇಳಿ? ಇವ್ರು ಯಾವ ನೈತಿಕತೆ ಇಟ್ಕೊಂಡು ಕೇಳ್ತಾರೆ? ಇವಾಗ ಇವ್ರಿಗೇನಂದ್ರೆ ಕಾಂಗ್ರೆಸ್ ನಾಯಕರಿಗೆ ಒಂದು ಭಯ ಬಂದ್ಬಿಟ್ಟಿದೆ, BJP JDS alliance ಆಗಿರೋದಕ್ಕೆ ಭಯ ಬಂದ್ಬಿಟ್ಟಿದೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದವ್ರಿಗೆ ರಾಜಕೀಯವಾಗಿ ಭವಿಷ್ಯ ಇಲ್ಲ, ಉಳಿಗಾಲ ಇಲ್ಲ, ನಾವು BJP JDS ಒಂದಾಗಿದ್ರೆ. ಸೊ ಆ ಒಂದು ಭಯದಲ್ಲಿ ಇವತ್ತು ದಲಿತರು ನೆತ್ಕಟ್ಟೋದು, ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಜಾತಿ ಜಾತಿಗಳನ್ನ ಸಣ್ಣ ಪುಟ್ಟ ಜಾತಿಗಳಲ್ಲಿ ಒಡಕು ಮೂಡಿಸೋದು, ಒಂದು ಏನೋ ಡಿವೈಡ್ ಮಾಡೋದು. ಈ ಕಾಂಗ್ರೆಸ್ ಪಕ್ಷ ಸ್ಥಾಪನೆ ಮಾಡಿದ್ದೆ AO Hume ಅಂತ, ಆತ ಒಬ್ಬ ಬ್ರಿಟಿಷ್ ಅಧಿಕಾರಿ. ಬ್ರಿಟಿಷ್ ಅವ್ರ ಕೆಲಸ ಏನಿತ್ತು ಭಾರತ ದೇಶದಲ್ಲಿ? Divide and rule policy. ಈ ಕಾಂಗ್ರೆಸ್ ಅವರು ಅದೇ ಮಾಡ್ಕೊಂಡು ಬರ್ತಾವ್ರೆ. ದಯವಿಟ್ಟು ಜಾತಿ ಜಾತಿಗಳ ಮೇಲೆ ಎತ್ಕಟ್ಟಬಾರ್ದು. ನೀವು ಹೋಗಿ ಜನರ ಹತ್ರ ಹೋಗಿ ನೀವು ಜನರ ಪ್ರೀತಿ ವಿಶ್ವಾಸ ಗಳಿಸಿ. ಇವತ್ತು ಏನೋ ಜೈ ಶ್ರೀರಾಮ್ ಅಂತ ಕೂಡ್ತಾರೆ, ಜೈ ಶ್ರೀರಾಮ್ ಅಂತ ಹೇಳ್ಕೊಟ್ಟಿದ್ದು, ಇದು ಶ್ರೀರಾಮಚಂದ್ರನ್ ಜಗತ್ತಿಗೆ ಪರಿಚಯ ಮಾಡಿಕೊಟ್ಟಿದ್ದು ವಾಲ್ಮೀಕಿಯವರು. ಹೌದು, ಅದು ಇಡೀ ವಿಶ್ವಕ್ಕೆ ಗೊತ್ತು, ಜನತೆಗೆ ಗೊತ್ತು. ಇವತ್ತು ಏನು ಮಾಡಿದ್ದಾರೆ? ಇವತ್ತು ವಾಲ್ಮೀಕಿ ಜಯಂತಿಗೆ ರಜಾ ಘೋಷಣೆ ಮಾಡಿದ್ದು ಯಡಿಯೂರಪ್ಪ ಸರ್ಕಾರ. ಮತ್ತೆ ಹೇಳ್ತಾ ಇದ್ರು ಏನೋ ಉಪಮುಖ್ಯಮಂತ್ರಿ ಮಾಡ್ತೀವಿ ಅಂತ ಶ್ರೀರಾಮುಲು ಅವ್ರಿಗೆ ಬಹಿರಂಗ ಸಭೆಯಲ್ಲಿ ಹೇಳಿದ್ರು, ಮಾಡಿಲ್ಲ BJP ಸರ್ಕಾರ, ಹಂಗೆ ಇದೆ ಅಂತ. ಹಾಗಾದ್ರೆ ಶ್ರೀರಾಮುಲು ಅವರು ಬಳ್ಳಾರಿಯಲ್ಲಿ ನಿಂತಿದ್ದಾರೆ, ಸೋಲ್ಸ್ಬಿಡೋಣ ವಾಲ್ಮೀಕಿ ಸಮುದಾಯದವರೆಲ್ಲ ಸೇರ್ಕೊಂಡು? ಅದೇ ನಿಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದೆಯಲ್ಲ, ನಿಮ್ಗೆ ಹಾಗಾದ್ರೆ ಮುಖಂಡರೆಲ್ಲ ಹೋಗಿ ಸತೀಶ್ ಜಾರಕಿಹೊಳಿ ಡೆಪ್ಟಿ CM ಮಾಡೋಕೆ ಹೇಳ್ರಿ. ಇವತ್ತು ಈ ದೇಶದ ರಾಷ್ಟ್ರಪತಿಯಾಗಿ ಒಬ್ಬ ಬುಡಕಟ್ಟು ಜನಾಂಗದ ಮಹಿಳೆಯನ್ನು ಈ ನರೇಂದ್ರ ಮೋದಿಜಿ ಸರ್ಕಾರ ಮಾಡಿರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಸಂವಿಧಾನ ಅಂತ ಹೇಳ್ತಾರಲ್ಲ ಈ ಕಾಂಗ್ರೆಸ್ ನಾಯಕರು, ಇವತ್ತು ನಮ್ಮ ದಲಿತರನ್ನ SC ST ಎತ್ಕಟ್ತಾ ಇದ್ದಾರಲ್ಲ, 2 ಬಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲ್ಸಿದ ಪಕ್ಷಕ್ಕೆ ನಾವು ದಲಿತರು ಓಟ್ ಹಾಕ್ಬೇಕಾ, SC ST ಜನಾಂಗ ಓಟ್ ಹಾಕ್ಬೇಕಾ? ಅವ್ರು ತೀರೋದಾಗ ಅಂತ್ಯಕ್ರಿಯೆ ಜಾಗ ಕೊಟ್ಟಿಲ್ಲ ಈ ಕಾಂಗ್ರೆಸ್ ಪಕ್ಷ. ಇವ್ರು ಸೋನಿಯಾ ಗಾಂಧಿ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವ್ರಿಗೆ 100-100 ಎಕರೆ ಕೊಟ್ಟವ್ರೆ. ಅಂತ ಮಹಾನ್ ಭಾವುಗೆ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀ SC ST ಸಂವಿಧಾನ ಬರ್ದಿಲ್ಲ, ದಲಿತರಿಗೆ ಬರ್ದಿಲ್ಲ, ಕಟ್ಟ ಕಡೆ ಈ ಪ್ರತಿಯೊಂದು ಜಾತಿ ಜನಾಂಗಕ್ಕೂ ಸಂವಿಧಾನ ಬರ್ದಿದ್ದಾರೆ. ಸಂಶಯ ಇದ್ರೆ ಓಟ್ ಸಂವಿಧಾನ ಓದ್ಕೊಳ್ಳಿ ಅಂತ ಮಹಾನ್ ಭಾವ ಅಂತ್ಯಕ್ರಿಯೆ ಜಾಗ ಕೊಟ್ಟಿಲ್ಲ. ಅಂತ ಪಕ್ಷಕ್ಕೆ ನಾವು ಓಟ್ ಹಾಕ್ಬೇಕಾ? ಇವಾಗ ಹೊಸ್ದಾಗ ಒಂದು ಶುರು ಮಾಡ್ಕೊಂಡ್ಬಿಟ್ಟಾರೆ, BJP 400 seat ಬಂದ್ಬಿಟ್ರೆ ಸಂವಿಧಾನ ಬದಲಾಯಿಸ್ಬಿಡ್ತಾರೆ, ಸಂವಿಧಾನ ಬದಲಾಯಿಸ್ಬಿಡ್ತಾರೆ. ಆಲ್ರೆಡಿ 300 ಚಿಲ್ಲರೆ ಇದೆ ಸ್ವಾಮಿ. 10 ವರ್ಷದಿಂದ ನರೇಂದ್ರ ಮೋದಿ ಸರ್ಕಾರ ಇದೆ, ಏನು ಸಂವಿಧಾನ ಬದಲಾವಣೆ ಮಾಡಿದ್ದಾರೆ ಸ್ವಾಮಿ? 400 ಸೀಟಲ್ಲ, 544, 544 ಯಾವ ಪಕ್ಷ ಬಂದ್ರೂ ಸಂವಿಧಾನವನ್ನು ಯಾವುದೇ ಕಾರಣಕ್ಕೂ ಬದಲಾಯಿಸೋಕ್ಕಾಗೋದಿಲ್ಲ, ಅದು ಯಾವುದೇ ಪಕ್ಷ ಆಗಿರಲಿ. ಇವ್ರಿಗೆ ಏನಂದರೆ ಭಯದ ವಾತಾವರಣ ಬಂದ್ಬಿಟ್ಟಿದೆ ಅಲಯನ್ಸ್ ಆಗಿರೋದಕ್ಕೆ. ಯಾಕಂದರೆ ಉಲ್ಟಾ ಇವತ್ತು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ ಕೋಲಾರ ಜಿಲ್ಲೆ ಕಾಂಗ್ರೆಸ್ ನಾಯಕರಿಗೆ, ಶಾಸಕರಿಗೆ. ಮೊನ್ನೆ ಸ್ಪೀಕರ್ ಆಫೀಸಲ್ಲಿ ಹೈಡ್ರಾಮಾ ಮಾಡಿದ್ರಲ್ಲ, ರಾಜೀನಾಮೆ ಕೊಟ್ಬಿಡ್ತೀವಿ, ರಾಜೀನಾಮೆ ಕೊಟ್ಬಿಡ್ತೀವಿ ಅಂತ. ಯಾರ ಪರ ಸ್ವಾಮಿ ರಾಜೀನಾಮೆ ಕೊಡಕ್ಕೆ ಹೋಗಿದ್ ನೀವು? ಕೋಲಾರ ಜಿಲ್ಲೆ ಬರಗಾಲ ಬಂದಿದೆ, ಬರಗಾಲಕ್ಕೆ ಇಲ್ಲ ನೀರು ಇಲ್ದಿರ ಕೆರೆ ಕುಂಟೆಗಳು ಖಾಲಿ ಆಗಿದ್ದಾವೆ, ನೀರು ಹರಿಸಿ KC ಅಲ್ಲಿ ಮೂರನೇ ಹಂತ ಶುದ್ಧೀಕರಣ ಬೇಗ ಮಾಡಿ ಮಾಡಿ ಎತ್ತಿನ ಯೋಜನೆ ಬೇಗ ಮಾಡಿ ಅಂತ ಏನಾದರೂ ರಾಜೀನಾಮೆ ಕೊಡಕ್ಕೆ ಹೋಗಿದ್ರಾ? ರೈತರ ಪರ ಯಾರಾದರೂ ರಾಜೀನಾಮೆ ಕೊಡಕ್ಕೆ ಹೋಗಿದ್ರಾ? ಮತ್ತೆ ಹೇಳ್ತಾ ಇದ್ರು ಕಾಂಗ್ರೆಸ್ ಅವ್ರು ಯಾರೋ ದೊಡ್ಡ ನಾಯಕರು ಮೊನ್ನೆ ಬೈರ್ಕೂರು ಸಂತೆಯಲ್ಲಿ ಹೇಳ್ತಾ ಇದ್ರು, ರೈತರ ಪರ, ರೈತರು ಉಳಿಬೇಕಂದ್ರೆ ಎಲ್ಲದಕ್ಕೂ ರೇಟ್ ಇದೆ, ಆದರೆ ರೈತರು ಬೆಂಬಲ ಬೆಲೆ ರೇಟ್ ಇಲ್ಲ. ರೈತರು ಇರಬೇಕಂದ್ರೆ ಕಾಂಗ್ರೆಸ್ ಸರ್ಕಾರ ಉಳಿಬೇಕು, ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬರಬೇಕು ಅಂತ. ರೈತರು ಚೆನ್ನಾಗಿರ್ಬೇಕು, ಅವ್ರ ಬೆಂಬಲ ಬೆಲೆ ಅವರೇ ಫಿಕ್ಸ್ ಮಾಡ್ಕೋಬೇಕು, ಈ ದಲ್ಲಾಳಿಗಳ ಕಾಟ, ಈ ಬ್ರೋಕರ್ಗಳ ಕಾಟ ಇರಬಾರ್ದು ಅಂತ ಈ NDA Narendra ಮೋದಿಜಿಯವ್ರ ಸರ್ಕಾರ ಕೃಷಿ ನೀತಿ ಕಾಯ್ದೆ ಜಾರಿಗೆ ತಂತು, ಕೃಷಿ ಕಾನೂನು ತಂತು. ಆವತ್ತು ಯಾರು ಸ್ವಾಮಿ ಕಾಂಗ್ರೆಸ್ ಟೂಲ್ ಕಿಟ್ ಗಾಂಧಿ ಅವರಲ್ಲ, ಪಂಜಾಬಿಂದ ಹಿಡಿದು ಆ ರಾಕೇಶ್ ಟಿಕಾಯತ್ ಮುಖಾಂತರ ವರ್ಷಾನ್ಗಟ್ಲೆ ನೀವು ಶಾಹೀನ್ ಬಾಗಲ್ಲಿ ಪ್ರತಿಭಟನೆ ಮಾಡಿ ಡ್ರಾಮಾಗಳು ಮಾಡಿ ಆ ಕಾಯ್ದೆಯನ್ನು ವಾಪಸ್ ತಗೊಳ್ಳೋ ಥರ ಮಾಡಿದ್ರಲ್ಲ, ನೀವು ರೈತರ ಪರನಾ? ಇಂಥ ಪಕ್ಷಕ್ಕೆ ನಾವು ಓಟ್ ಹಾಕ್ಬೇಕಾ ರೈತರು?
ದಯವಿಟ್ಟು ನಾನು ಫೈನಲಾಗಿ ಒಂದೇ ಹೇಳೋದೆ, ನಮ್ಮ ಬೈರ್ಕೂರು ರಾಮಾಂಜನೇಯವ್ರಿಗೆ, ಕಾರ್ಯದರ್ಶಿಗೆ, ಅಧ್ಯಕ್ಷರಿಗೆ, ನೀವು ಯಾವುದೇ ಪಕ್ಷದಲ್ಲಿರಿ, ಸಮುದಾಯ ಬಂದ್ಬಿಟ್ಟು ಇಂಥ ಪಕ್ಷಕ್ಕೆ ಓಟ್ ಹಾಕಿಂತ ಇನ್ನು ಮುಂದೆ ಹೇಳ್ಬೇಡಿ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಹೇಳ್ಬೇಡಿ. ಇದು ನೀವು ಮನವಿ ಆದರೂ ಅಂದ್ಕೊಳ್ಳಿ, ಎಚ್ಚರಿಕೆ ಆದರೂ ಅಂದ್ಕೊಳ್ಳಿ, ನಿಮ್ಮ ಪಾಡು ನೀವು ಓಟ್ ಮಾಡ್ಕೊಳ್ಳಿ. ಈ ಥರ ಅಂತೂ ಮಾಡಬಾರ್ದು. ಇವತ್ತು ಎತ್ತು ಕಟ್ಟೋ ಕೆಲಸಗಳನ್ನ ಬಿಟ್ಬಿಡಿ. ತಾಲೂಕಲ್ಲಿ ಯಾರು ಒಳ್ಳೆ ಅಭ್ಯರ್ಥಿ ಯಾರಿದ್ದಾರೆ ಅವ್ರು ನೀವು ಮತ ಹಾಕ್ಕೊಳ್ಳಿ. ಅದು ಬಿಟ್ಬಿಟ್ಟು ಇವಾಗ ಎಲ್ಲೂ ನೋಡಿಲ್ಲಪ್ಪ Mulbagal ತಾಲೂಕು ಕಡೆ ಇವರಿಂದ ನಮಗೆ ಸಮುದಾಯಕ್ಕೆ ಅವಮಾನ ಆಗ್ತಾಯಿದೆ. ಈ ಅಧ್ಯಕ್ಷರು ಕಾರ್ಯದರ್ಶಿಯಿಂದ ಎಲ್ಲ ಪಕ್ಷದಲ್ಲೂ ಅವಮಾನ ಆಗ್ತಾಯಿದೆ. ಇವ್ರ ಸ್ವಂತ ವೈಯಕ್ತಿಕ ಲಾಭಕ್ಕೋಸ್ಕರ, ಸ್ವಂತ ಹಿತಾಸಕ್ತಿಗಳು ಏನಕ್ಕೆ ಈ ಥರ ಮಾಡೋದು? ಜೈ ಹಿಂದ್, ಜೈ ಕರ್ನಾಟಕ, ಭಾರತ್ ಮಾತಾ ಕಿ ಜೈ.
ನಮ್ಮ ಮುಖಂಡರು, ವಾಲ್ಮೀಕಿ ಸಮುದಾಯ ಮುಖಂಡರು ಕೆಲವರು ಇದ್ದಾರೆ, ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಅದು ತಪ್ಪು. ನಮ್ಮ ಸಮುದಾಯವನ್ನು ಒಡಿತಾ ಇದ್ದಾರೆ. ನಾವು ಎಲ್ಲ ಜನಾಂಗದ ಒಂದು ಒಗ್ಗಟ್ಟಲ್ಲಿ ಇದ್ದೀವಿ. ಇದನ್ನು ಜಾತಿಗೆ ಇದು ಸೀಮಿತವಲ್ಲ, ರಾಜಕೀಯಕ್ಕೆ ಸೀಮಿತವಲ್ಲ. ನಾವು ಸಮುದಾಯವನ್ನು ಮುಂದೆ ತಗೊಂಡು ಹೋಗ್ಬೇಕಾದ್ರೆ ರಾಜಕೀಯ ಬಿಡಬೇಕು. ನಾವು JDS councillor ಇದ್ರೂ ನಾವು ಜಾತಿ ರಾಜಕೀಯ ಮಾಡಲ್ಲ. ಏನೋ ಇವ್ರು ಮಾಡ್ತಾ ತಪ್ಪು. ಇನ್ಮೇಲೆ ನಾವೆಲ್ಲ ಒಗ್ಗಟ್ಟಾಗಿ ನಾವು ಸಮುದಾಯವನ್ನು ಮುಂದೆ ನಡ್ಸ್ಕೊಂಡು ಹೋಗ್ಬೇಕು. ಕಾಂಗ್ರೆಸ್ ಆಗಬೇಕು ಅಂದ್ಬಿಟ್ಟು ಹೇಳೋದು ತಪ್ಪು. ನಾವು ಕಾಣಿಸ್ತಾ ಇದ್ದೀವಿ. ಮತ್ತು ಇವಾಗ ನಮಗೂ BJP ತುಂಬ ಸಪೋರ್ಟ್ ಮಾಡ್ತಾ ಇದೆ ನಮ್ಮ ಜನಾಂಗದಾಗೆ. ಶ್ರೀರಾಮುಲು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಎತ್ತೋದು ತಪ್ಪು. ಇನ್ನೂ ಸ್ವಲ್ಪ ಕೆಲ ಇದು ಅಭಿವೃದ್ಧಿ ಮಾಡೋ ಕೆಲಸ ಐತೆ, ಅದು ಮಾಡಬೇಕು ಸಂಘದವರು. ಮತ್ತು ನಮ್ಮ ರಾಷ್ಟ್ರಪತಿ ಇರೋದು ನಮ್ಮ ಜನಾಂಗದವರು, ಅವ್ರು ಮಾಡಿರೋದು BJPನೇ. ಮತ್ತು ಇದು STಗೆ ಮೀಸಲಾತಿ ಕೊಟ್ಟಿರೋದು BJP, ಸಮುದಾಯ ಭವನಕ್ಕೂ ಕೊಟ್ಟಿರೋದು BJP. ಮತ್ತು ಇದು ವಾಲ್ಮೀಕಿ ಜಯಂತಿ ಮಾಡೋಕ್ಕೂ ಕೊಟ್ಟಿರೋದು ಯಡಿಯೂರಪ್ಪ ಸರ್ಕಾರ ಇದ್ದಾಗ BJPನೇ ಕೊಟ್ಟಿರೋದು. ಇದಕ್ಕೆ ಹೇಳೋಕ್ಕೆ ನಾನು ಇಷ್ಟಪಟ್ಟು ನಾವು ವಂದನೆ ಮಾಡ್ತಾಯಿದ್ದೀನಿ.
ಮಾಧ್ಯಮ ಮಿತ್ರವ್ರಿಗೆ ಎಲ್ಲರಿಗೂ ನಮಸ್ತೆ ಹೇಳ್ತಾ, ಇವತ್ತು ನಾವು ಪ್ರೆಸ್ ಮೀಟ್ ಕರೆದಿಕ್ಕಂಥ ಕಾರಣ ಏನಂತಂದರೆ, ನಮ್ಮ ಮುಖಂಡರು ಇವತ್ತು ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಎಲ್ಲ ನಮ್ಮ ST ಜನಾಂಗ ಕಾಂಗ್ರೆಸ್ಗೆ ಓಟ್ ಹಾಕಬೇಕು ಅಂತೇಳಿ. ಅದಕ್ಕೆ ನಾವು ಇವತ್ತು ಖಂಡಿಸಿ ನಾವು ಮಾತಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನೀವು ಸಮುದಾಯನ ರಾಜಕೀಯಕ್ಕೆ ಬಳಸ್ಕೋಬಾರ್ದು. ರಾಜಕೀಯಕ್ಕೆ ನೀವು ಯಾಕೆ ಬಳಸ್ಕೊತೀರಾ? ಸಮುದಾಯ ಇವತ್ತು ತಾಲೂಕಲ್ಲಿ ಎಲ್ಲ ರೀತಿ ಒಗ್ಗಟ್ಟಲ್ಲಿದೆ. ಆ ಒಗ್ಗಟ್ಟನ್ನು ಇವತ್ತು ಒಡಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ರಾಮಾಂಜನವರು ಹೇಳ್ತಾರೆ, ಶ್ರೀರಾಮುಲು ಸರ್ಗೆ DCM ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು. ನೀವು ಆ ಮಾತನ್ನು ಇವತ್ತು ಹೇಳೋ ಬದಲು ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬ್ರು ಇದ್ದಾರಲ್ಲ, ಅವರು ಯಾವುದೇ ಕಾರಣಕ್ಕೂ ನಮಗೆ MP ticket ಬೇಡ ಅಂತೇಳಿ ಕೂತಿದ್ರು. ಅದು ನಿಮ್ಗೆ ಗೊತ್ತಾ? ಅವ್ರಿಗೂ ಅಸಮಾಧಾನ ಇದೆ. ಅವ್ರಿಗೆ ಹೋಗ್ಬಿಟ್ಟು ನೀವು DCM ಮಾಡಿ ಅಂತ ಹೇಳ್ಬಿಟ್ಟು ನೀವು ಕೇಳಿ. ಅದೇ ಕಾಂಗ್ರೆಸ್ ಪಾರ್ಟಿಯಲ್ಲಿ ನೀವು ಇದ್ದೀರಲ್ಲ, ಇವತ್ತು ಪ್ರಶ್ನೆ ಮಾಡ್ಬೋದಾಗಿತ್ತು. ಅದೇ ನಮ್ಮ ಶ್ರೀರಾಮುಲು ಸಾಹೇಬರು ರಾಜ್ಯದಲ್ಲಿ 45 ವಾಲ್ಮೀಕಿ ಭವನಗಳನ್ನು ಅವರು ಸರ್ಕಾರ ಇದ್ದಾಗ ಕೊಟ್ಟಿದ್ದಾರೆ. ಇವತ್ತು ಅದಕ್ಕೆ ಅನುದಾನವನ್ನು ಕೊಟ್ಟು ಅದನ್ನು ಫಿನಿಶಿಂಗ್ ಮಾಡೋದಕ್ಕೆ ಅವರಿಂದ ಆಗ್ತಾ ಇಲ್ಲ. ಯಾರಿಂದ? ಕಾಂಗ್ರೆಸ್ ಅವರಿಂದ. ಅದು ಒಂದು ಮೂಲೆ ಗುಂಪು ಮಾಡಿಟ್ಟಿದ್ದಾರೆ. ಅದನ್ನು ಪ್ರಶ್ನೆ ಮಾಡೋದಕ್ಕೆ ನಿಮಗೆ ಇದಿಲ್ಲ. ಇವತ್ತು ರಾಜಕೀಯ ಅಂತ ಬಂದಾಗ ಬಂದ್ಬಿಟ್ಟು ಎಲ್ಲೋ ಒಂದು ಕಡೆ ಕುತ್ಕೊಂಡು ಪ್ರೆಸ್ ಮೀಟ್ ಮಾಡೋ ಬದಲು ನಮ್ಮ ಸಮುದಾಯದ ಬಗ್ಗೆ ಅಭಿವೃದ್ಧಿಗೋಸ್ಕರ ಮಾತಾಡಿ, ಜನಗಳಿಗೆ ಒಂದು ಮೆಸೇಜ್ ಆಗುತ್ತೆ, ಅದನ್ನು ತಿಳಿಸಿ. ಹಾಗೆ ನೀವು ಆ ಪ್ರಶ್ನೆನ ಮಾಡಿದ್ದೀರಲ್ಲ, ಫೋಟೋ ತೆಗೆದ್ಬಿಟ್ಟಿದ್ದಾರೆ MP ಅವ್ರ ಆಫೀಸಲ್ಲಿ ಅಂತ ಹೇಳ್ಬಿಟ್ಟು. ಸ್ವಾಮಿ, ನಿಮಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ ನೋಡಿ. ಅದೇ ನಮ್ಮ Mulbagal ತಾಲೂಕಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಮ್ಮ ವಾಲ್ಮೀಕಿ ಫೋಟೋನ ಎತ್ಕೊಂಡೋಗಿ ಮೂಲೆ ಗುಂಪು ಮಾಡಿ ಒಂದು ಮೊಡ್ಕಲ್ ಬಿಸಾಕಿದ್ರು. ಹೋಗ್ತಾ ಇದ್ದೀರಾ ಇವತ್ತು ನೀವು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ? ನನ್ನ ಹತ್ರ ಒಂದು ಇತ್ತು ಫೋಟೋ ಇದೆ, ತೋರಿಸ್ತೀನಿ ಬನ್ನಿ. ಎಲ್ಲೋಗಿದ್ರಿ ನೀವು? ಅದನ್ನು ಪ್ರಶ್ನೆ ಮಾಡೋಕ್ಕಾಗಿಲ್ಲ ನಿಮ್ಮಿಂದ. ಹೋಗ್ಬಿಟ್ಟು ಎಲ್ಲೋ ಇರೋ ಹುಬ್ಳಿಯಲ್ಲಿ ಇರೋ ಅಂಥ ಜಾಗದಲ್ಲಿ ಹೋಗಿ ಅದನ್ನು ಎಲ್ಲೋ ಮೀಡಿಯಾದಲ್ಲಿ ನೋಡ್ಕೊಂಬಂದ್ಬಿಟ್ಟು ನೀವು ಪ್ರಶ್ನೆ ಮಾಡೋಕ್ಕೆ ಬರ್ತೀರಾ. ಇಲ್ಲಿರೋದನ್ನು ಫಸ್ಟ್ ಹೋಗಿ ಸರಿ ಮಾಡಿ ಸ್ವಾಮಿ. ಮತ್ತು ನಮ್ಮ ಜನಗಳಿಗೆ ಒಂದು ಅವೇರ್ನೆಸ್ಸು, ಯಾವುದೇ ಒಂದು ರೀತಿ ಇದು ಬರೋದನ್ನು ನೀವು ತಿಳಿಸ್ಕೊಡೋದಕ್ಕೆ ನಿಮ್ಮಿಬ್ಬರಿಂದ ಆಗ್ತಾ ಇಲ್ಲ ಇವತ್ತು. ಅದನ್ನು ಬಿಟ್ಬಿಟ್ಟು ನೀವು ರಾಜಕೀಯ ಮಾಡೋಕ್ಕೆ ಬರ್ತೀರಾ? ಏನಕ್ಕೆ ಮಾಡ್ತೀರಾ ರಾಜಕೀಯ? ರಾಜಕೀಯ ನಮಗೆ ಬೇಕಾಗಿಲ್ಲ. ಸಮುದಾಯಕ್ಕೋಸ್ಕರ ಹೋರಾಡಿ, ಅದ್ರ ಬಗ್ಗೆ ಏನಾದರೂ ಮಾಡಿ. ಫಸ್ಟು ವಾಲ್ಮೀಕಿ ಭವನ ಕಟ್ಟಬೇಕು, ಅದ್ರ ಬಗ್ಗೆ ಏನಾದರೂ ಮಾತಾಡಿ, ನಿಮಗೆ ಒಂದು ಬೆಂಬಲ ಸಿಗುತ್ತೆ. ಅದನ್ನು ಬಿಟ್ಬಿಟ್ಟು ರಾಜಕೀಯಕ್ಕೆ ಇವತ್ತು ಮಾತ್ರ ನೀವು ಯಾಕೆ ರಾಜಕೀಯಕ್ಕೆ ಬಂದಿದ್ದೀರಾ? ನಾವು 100 ಸಲ ಫೋನ್ ಹಾಕಿದ್ರು ಅಲ್ಲಿ ಜಮೀನು ಬಗ್ಗೆ ಮಾತಾಡೋಣ ಬನ್ನಿ ಅಂದರೆ ನಿಮಗೆ ಕುತ್ಕೊಳಕ್ಕೆ ನಿಮ್ಮಿಂದ ಆಗೋದಿಲ್ಲ. ಇವತ್ತು ರಾಜಕೀಯ ಅಂತ ಹೇಳ್ಬಿಟ್ಟು ಬಂದು ಇಲ್ಲಿ ಕುತ್ಕೊಂಡು ರಾಜಕೀಯದ ಬಗ್ಗೆ ಚರ್ಚೆ ಮಾಡೋಕ್ಕೆ ನಿಮ್ಗೆ ಟೈಮ್ ಸಿಗುತ್ತೆ. ಎಲೆಕ್ಷನ್ ಇದಕ್ಕೋಸ್ಕರ ನಿಮ್ಗೆ ಟೈಮ್ ಸಿಗ್ತೈತೆ. ನಮ್ಮ ಜಾತಿ ಬಗ್ಗೆ ಬಂದು ಒಂದು 100 ಸಲ ನಾವೇ ಫೋನ್ ಮಾಡಿದ್ದೀವಲ್ಲಪ್ಪ, ನಾವೇ ಫೋನ್ ಮಾಡಿ ನಿಮ್ಮನ್ನು ಕೇಳಿದಾಗ ನೀವು ಅದಕ್ಕೆ ನಿರಾಕರಿಸಿದ್ದೀರಾ. ದಯವಿಟ್ಟು ನಿಮಗೆ ಕೊಡೋದು ಒಂದೇ ಎಚ್ಚರಿಕೆ, ಜನಗಳಿಗೆ ಆಲ್ರೆಡಿ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲೂ ಸಮುದಾಯ ಜನದವ್ರಿಗೆ ನಿಮ್ಮಿಬ್ಬರ ಬಗ್ಗೆ ಗೊತ್ತಿದೆ, ಎಲ್ಲರೂ ಪ್ರತಿಯೊಬ್ಬರು ತಿಳಿಸ್ತಾರೆ. ಏನು ನಿಮ್ಮಿಬ್ಬರಿಂದ ಏನೂ ಕೊಡುಗೆ ಇಲ್ಲ. ನೀವು ಹೇಳಿದ ಮಾತ್ರಕ್ಕೆ ಕಾಂಗ್ರೆಸ್ಗೆ ಮತ ಯಾರೂ ಕೊಡೋದಿಲ್ಲ, ಎಲ್ಲರಿಗೂ ತಿಳುವಳಿಕೆ ಇದೆ. ದಯವಿಟ್ಟು ನೀವು ತಿಳ್ಕೋಬೇಕು. ನಿಮ್ಮಲ್ಲೇ ನಿಮ್ಮ ಅಕ್ಕಪಕ್ಕ ಕೂತಿರೋರೇ ಅವ್ರಿಗೂ ಅಸಮಾಧಾನ ಇದೆ. ಅವರು ನಿಮ್ಮ ಜೊತೆ ಸಂತೋಷವಾಗಿ ಯಾರೋ ಬಂದಲ್ಲಿ ಕೂತಿಲ್ಲ. ನಿಮ್ಮಿಬ್ಬರನ್ನು ತೆಗಿಬೇಕು ಸಮುದಾಯದಲ್ಲಿ, ಯಾವಾಗ ಯಾವಾಗ ನಿಮ್ಮಿಬ್ಬರನ್ನು ಖಾಲಿ ಮಾಡಿಸ್ಬೇಕು ಅಂತೇಳಿ ಎಲ್ಲರೂ ಇಚ್ಛೆ ಪಟ್ಟಿದ್ದಾರೆ. ದಯವಿಟ್ಟು ಇನ್ನು ನೀವು ಯಾವುದೇ ಕಾರಣಕ್ಕೂ ರಾಜಕೀಯ ಸಮುದಾಯದಲ್ಲಿ ತರಕ್ಕೆ ಹೋಗಬೇಡಿ. ನಮಸ್ಕಾರ.
ಜೈ ಶ್ರೀರಾಮ್. ಜೈ ಶ್ರೀರಾಮ್. ಇಲ್ಲಿ ಸೇರಿರೋ ಉದ್ದೇಶ ಏನಂದರೆ, ಮೊನ್ನೆ ನಮ್ಮ ಅಧ್ಯಕ್ಷರಾದ ಜಯಪ್ರಕಾಶ್ ಅವರು, ಬೈರ್ಕೂರು ರಾಮಾಂಜಿ ಅವರು, ಅವರೇನಂದರೆ ನಮ್ಮ ಕಾಂಗ್ರೆಸ್ಗೆ ಬೆಂಬಲ ನೀಡಿ ಅಂತೇಳಿ ಹೇಳಿರ್ತಾರೆ. ಅದ್ರ ಬಗ್ಗೆ ಏನಂದರೆ, ಇವಾಗ ಏನಂದರೆ ಅವರು ಕೂಡಲೇ ರಾಜೀನಾಮೆ ಕೊಟ್ಟು ಅಧ್ಯಕ್ಷ ಸ್ಥಾನಕ್ಕೆ, ಕಾರ್ಯದರ್ಶಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಆಮೇಲೆ ಪಕ್ಷದ ಮುಖಾಂತರ ಮಾತಾಡಬೇಕು ಅಂತೇಳಿ ನನ್ನಲ್ಲಿ ಕಳಕಳಿಯನ್ನು ಕೋರ್ತೇನೆ. ತೀವ್ರವಾಗಿ ನಾನು ಖಂಡಿಸ್ತೇನೆ. ಏಕೆಂದರೆ ಈ ವಾಲ್ಮೀಕಿ ಸಮುದಾಯ ಕೇವಲ ಕಾಂಗ್ರೆಸ್ ಪಕ್ಷ ಸೀಮಿತವಲ್ಲ, ಎಲ್ಲ ಮುಖಂಡರು ಎಲ್ಲ ಪಕ್ಷದಲ್ಲಿ ಇರುತ್ತಾರೆ. ಈ ಹೇಳಿಕೆ ಕೊಟ್ಟಿರೋದು ತೀವ್ರವಾಗಿ ಖಂಡಿಸುತ್ತಾ ಏನಂದರೆ, ನಮ್ಮ ರಾಮಾಂಜಿ ಅವರು ಮುಂದಿನ ದಿನಗಳಲ್ಲಿ ಸಭೆಯನ್ನು ಕರೆದು ಕೂಡಲೇ ರಾಜೀನಾಮೆ ಕೊಡಬೇಕಂತೇಳಿ ಇದ್ರ ಬಗ್ಗೆ ಮಾತಾಡಬೇಕಂತೇಳಿ ನಮ್ಮ ವಾಲ್ಮೀಕಿ ಶಿವ ಅವರಿಗೆ, ನಮ್ಮ ಕೌನ್ಸಿಲರ್ ಮುನ್ರಾಜನ್ ಅವರಿಗೆ ಎಲ್ಲರಿಗೂ ತಿಳಿಸುತ್ತಾ ಈ ಮುಂದಿನ ಸಭೆಯಲ್ಲಿ ಕರಿಬೇಕಂತೇಳಿ ನನ್ನ ಎರಡು ಮಾತುಗಳನ್ನು ಕೇಳ್ಕೊಳ್ತಾ ಇದ್ದೀನಿ.